Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ರುಟೀನ್ ಶೇರ್ ಮಾಡೋಣ. ಒಂದು ಸ್ವಲ್ಪ ನಮ್ಮ ರುಟೀನ್ ಅಪ್ಡೇಟ್ ಆಗಿದೆ. ಸೊ ಈ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಆಗಿದೆ ಆಲ್ಮೋಸ್ಟ್ ಒಂದು 6:45 ಆಗಿದೆ. ಸೊ ಇನ್ನೇನು ಜಾಸ್ತಿನೇ ಟೈಮ್ ಆಗೋಗ್ಬಿಡುತ್ತೆ. ನಾನು ಇನ್ನೂ ಬ್ರೇಕ್ಫಾಸ್ಟ್ಗೇನು ಪ್ರಿಪೇರ್ ಮಾಡಿಲ್ಲ. ಸೊ ಯಶ್ ಇವಾಗ ಆಲ್ರೆಡಿ ಬಂದು ಅವನ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡಿ ಓದಕ್ಕೆ ಕೂತಿದ್ದಾನೆ, ಅದು ಕೂಡ ತೋರಿಸ್ತೀನಿ. ಇನ್ನೇನು ಅವನು ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಏನು ಮಾಡ್ತಾನೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ಇವತ್ತು ಬ್ರೇಕ್ಫಾಸ್ಟ್ ರೂಟೀನ್ ಏನೂ ಇರಲ್ಲ, ಏನು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ರೆಸಿಪಿ ನಾನು ಚಾನಲಲ್ಲಿ ಹಾಕಬೇಕು ಅಂತ ರೆಕಾರ್ಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದು ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು ಮನೇಲಿ. ಮನೇನ 5 ಗಂಟೆಗೆ ಎದ್ದೆಲ್ಲ ಕ್ಲೀನ್ ಮಾಡಿ ಇವಾಗ ಸ್ವಲ್ಪ ರುಟೀನ್ ಏನು ಚೇಂಜ್ ಅಂದರೆ, ನಾನು ಯೂಶ್ವಲಾಗಿ 7, 7:30ಗೆ ಎದ್ದೇಳ್ತಾ ಇದ್ದೆ. ಬಟ್ ಇವಾಗ ಒಂದು 5, 5:30 ಅಷ್ಟರಲ್ಲೆಲ್ಲ ಎದ್ದೇಳ್ತಾ ಇದ್ದೀನಿ. ಸೊ ಇದರಿಂದ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಿ, ಜೊತೆಗೆ ಮೈಂಡ್ ರಿಫ್ರೆಶಿಂಗ್ ಆಗಿರುತ್ತೆ, ಟೈಮ್ ಜಾಸ್ತಿ ಸಿಗುತ್ತೆ, ಜೊತೆಗೆ ಕೆಲಸ ಬೇಗ ಬೇಗ ಆಗುತ್ತೆ. <laughs> ಸೊ ಇದಿಷ್ಟು ನನಗೆ ಅಡ್ವಾಂಟೇಜಸ್ಸು. ಯಶುನ ಸ್ವಲ್ಪ ಬೇಗ ಎದ್ದೇಳಿಸ್ತಾ ಇದ್ದೀನಿ, ಯಾಕಂದರೆ ಅವನಿಗೆ ಎಕ್ಸಾಮ್ ಇವಾಗ ಪ್ರಿಪ್ರೇಟ್ರಿ ಎಕ್ಸಾಮ್ ನಡೆಯುತ್ತಲ್ಲ, ಸೊ ಅದಕ್ಕೆ ಅವ್ನು ಪ್ರಿಪೇರ್ ಆಗಲಿ ಅಂತ ಹೇಳಿ ಈಗ 1 ವೀಕಿಂದ ಸ್ವಲ್ಪ ಬೇಗ ಮಾರ್ನಿಂಗ್ ಟೈಮ್ ಎದ್ದೇಳಿಸ್ಬಿಟ್ಟು ಓದಿಸ್ತಾ ಇದ್ದೀನಿ. ಸೊ ನಮಗೂ ಅಷ್ಟೇ, ಬೆಳಗ್ಗೆ ಎದ್ದು ಓದಿದಾಗ ಮೈಂಡಲ್ಲಿ ಫ್ರೆಶ್ ಇರುತ್ತಲ್ಲ, ಮೈಂಡ್ ಫ್ರೆಶ್ ಇರುತ್ತೆ, ಏನೂ ತಲೆಯಲ್ಲಿ ಇರಲ್ಲ. ಸೊ ತಲೆಗೆ ಇಳಿಯೋದು. ಸೊ ಅದೇ ಥರ ಅವನಿಗೂ ಆಗಲಿ ಅಂತೇಳಿ ಓದಿಸ್ತಾ ಇರೋದು. ಆ್ಯಂಡ್ ಸುಬ್ಬುನವರಪ್ಪ ಇನ್ನು ನಿದ್ದೆ ಮಾಡ್ತಾಯಿದ್ದಾರೆ. ಸೊ ನಂದು ಪೂಜೆ ಎಲ್ಲ ಆಯಿತು, ಇವಾಗ ಬ್ರೇಕ್ಫಾಸ್ಟ್ ರೂಟೀನ್ ರೆಡಿ ಆಗಬೇಕು. ಅವನಿಗೇನಂದರೆ ಟೈಮ್ ಕೊಟ್ಟಿರ್ತೀನಿ, ಇಷ್ಟಿಂದ ಇಷ್ಟು ಟೈಮಲ್ಲಿ ಇದನ್ನು ನನಗೆ ಹೇಳಬೇಕು ಅಂತ. ಸೊ ಅವ್ನು ಓದ್ಕೋತಾ ಇದ್ದಾನೆ ಅಷ್ಟೇ, ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ. ಹಾಗೆ ಈ ವ್ಲಾಗ್ ನನಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಶುರು ಮಾಡೋಣ.
ರೀಸೆಂಟಾಗಿ ಲಾಂಚ್ ಆಗಿರುವಂಥ ಅಗ್ಯಾರೋ ಅವರ ಸಲಾಡ್ ಸ್ಪಿನ್ನರ್ ಏನಿದೆ ಅದನ್ನು ನಾನು ಕೂಡ ಇಂಟರ್ನೆಟ್ಟಲ್ಲಿ ನೋಡಿ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಸೊ ಇದ್ರ ಮಾಡೆಲ್ ಬಂದು ಎಲೈಟ್ ಅಂತ ಹೇಳಿ. ಸೊ ಇದರ ಕೆಪಾಸಿಟಿ ಬಂದು 5 ಲೀಟರ್ಸ್ ಇರುತ್ತೆ. ಸೊ ಇದನ್ನು ನಾವು ಈ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಅಥವಾ ಸೊಪ್ಪುಗಳನ್ನು ಡ್ರೈ ಮಾಡೋದಕ್ಕೆ ಅಥವಾ ಯಾವುದೇ ಒಂದು ಪದಾರ್ಥ ತಿನ್ನುವಂಥದ್ದು, ಇವಾಗ ತರಕಾರಿ ಕಟ್ ಮಾಡಿರ್ತೀವಿ, ಫ್ರೂಟ್ಸ್ ಕಟ್ ಮಾಡಿರ್ತೀವಿ ಅಥವಾ ವಾಶ್ ಮಾಡಿರ್ತೀವಿ, ಅದನ್ನು ಕಂಪ್ಲೀಟಾಗಿ ಡ್ರೈ ಮಾಡೋದಕ್ಕೆ ಈ ಒಂದು ಏನು ಆಕ್ಸೆಸರಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಕಿಚನಲ್ಲಿ, ಈಗಿನ ಮಾಡರ್ನ್ ಕಿಚನಲ್ಲಿ ಇದು ಮಸ್ಟ್ have product ಅಂತಲೇ ಹೇಳ್ಬೋದು. ಸೊ ಮಲ್ಟಿಪಲ್ ಬೆನಿಫಿಟ್ಸ್ ಇದೆ ಇದರಲ್ಲಿ ಅಂತಲೇ ಹೇಳ್ಬೋದು. ಸೊ ಇದ್ರ ಪ್ಯಾಕೇಜಿಂಗ್ ನೋಡೋದಾದರೆ ಔಟರ್ ಬಾಕ್ಸ್ ಈ ಥರ ಇತ್ತು. ಸೊ ಇನ್ನರಲ್ಲಿ 3 ಡಿಫ್ರೆಂಟ್ ಪಾರ್ಟ್ಸ್ ಆಗಿ ಇದು ಡಿವೈಡ್ ಮಾಡಿ ಕೊಟ್ಟಿದ್ದಾರೆ. ನಾನು ಫಸ್ಟ್ ಏನು ತೋರಿಸಿದ್ದೀನಿ, ಇದು ಬಂದು ಲಿಡ್ ಆಗಿರುತ್ತೆ. ಎರಡನೇದಾಗಿ ಇದು ಸ್ಪಿನ್ನರ್, ಅದರಲ್ಲಿರೋಂಥ ಅಂದರೆ ಸೊಪ್ಪು ತರಕಾರಿಗಳಲ್ಲಿ ಇರುವಂಥ ಎಕ್ಸ್ಟ್ರಾ ವಾಟರ್ ಆಚೆ ಬರೋದಕ್ಕೆ ಇದಕ್ಕೆ ಹೋಲ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದು ಔಟರ್ ಬೌಲ್ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ, 5 ಲೀಟರ್ ಕೆಪಾಸಿಟಿ ಇರುವಂಥದ್ದು. ಹಾಗೆ ಬೌಲ್ ಕೆಳಗಡೆ ಒಂದು ಪ್ಲಾಸ್ಟಿಕ್ ಗ್ರಿಪ್ ಥರ ಕೊಟ್ಟಿದ್ದಾರೆ. ಸೊ ಇದರಿಂದ ಆ್ಯಂಟಿ ಸ್ಕಿಡ್ ಅಂತಲೇ ಹೇಳ್ಬೋದು. ಅದು ನಾವು ಸ್ಲ್ಯಾಬ್ ಮೇಲೆ ಇಟ್ಟರೂ ಕೂಡ ಸ್ಲಿಪ್ ಆಗಲ್ಲ, ಜಾರಲ್ಲ, ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಸ್ಲ್ಯಾಬ್ ಮೇಲೆ. ಸೊ ಲಿಡ್ ಏನಿದೆ ಅದನ್ನು ಕವರ್ ಮಾಡಿ ಅಲ್ಲಿರುವಂಥ ನಾಬ್ ಹಿಡಿದು ಜಸ್ಟ್ ಟರ್ನ್ ಮಾಡಿದ್ರೆ ಆಯಿತು, ಅದು ಕಂಪ್ಲೀಟಾಗಿ ಸ್ವಲ್ಪ ಫಾಸ್ಟಾಗೇ ಟರ್ನ್ ಆಗುತ್ತೆ. ಸೊ ಒನ್ ಸ್ಟಾಪ್ ಅಂತ ಒಂದು ಬಟನ್ ಇದೆ, ಅದನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಸ್ಪಿನ್ ಆಗ್ತಾ ಇರುವಂಥ ಟಬ್ನ ಒಂದೇ ಬಟನ್ನಲ್ಲಿ ಅಥವಾ ಒಂದೇ ಕ್ಲಿಕ್ಕಲ್ಲಿ ಸ್ಟಾಪ್ ಮಾಡ್ಬೋದು, ನೀವೇ ನೋಡ್ಬೋದು. ಸೊ ಈ ಒಂದು ಪ್ರಾಡಕ್ಟ್ ಏನಿದೆ ಇದರಲ್ಲಿ ಫುಡ್ ಗ್ರೇಡ್ ಕ್ವಾಲಿಟಿ ಆಫ್ ಪ್ಲಾಸ್ಟಿಕ್ನ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಹೆಲ್ತ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಇದರ ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ಕಲರ್ ತುಂಬ ಸೂದಿಂಗ್ ಅಂತ ಅನ್ನಿಸ್ತು. ಸೊ ಈಗಿನ ಕಾಲದಲ್ಲಿ ಏನಂದರೆ ಸೊಪ್ಪು ತರಕಾರಿಗಳನ್ನೆಲ್ಲ ತೊಳೆದು ಒಣಗಿಸಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಷ್ಟು ಟೈಮ್ ಇರೋಲ್ಲ. ಸೊ ಈ ಒಂದು ಪ್ರಾಡಕ್ಟಿಂದ ನಿಮಿಷಗಳಲ್ಲಿ ಸೊಪ್ಪು ತರಕಾರಿಗಳನ್ನ ಒಣಗಿಸ್ಕೊಬಿಡ್ಬೋದು. ಅಥವಾ ಸಲಾಡ್ಗೆ ಯೂಸ್ ಮಾಡೋದಕ್ಕೆ ಸ್ವಲ್ಪ ಡ್ರೈ ಆಗಬೇಕು ಅಂತ ಫೀಲ್ ಮಾಡೋರು ಇದರಲ್ಲಿ ನಿಮಿಷಗಳಲ್ಲಿ ಡ್ರೈ ಮಾಡ್ಕೋಬೋದು. ಸೊ ಇವಾಗ ನನಗೆ ಪ್ಯಾಕೇಜಿಂಗಲ್ಲಿ ಬಂದಿರುವಂಥ ಬೌಲಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ನಾನು ಡೆಮೋಗೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ, ನೀವು ಫ್ರೂಟ್ ಆ್ಯಂಡ್ ವೆಜಿಟೇಬಲಲ್ಲೂ ಮಾಡ್ಕೋಬೋದು. ಸೊ ಇದನ್ನು ಅದೇ ಬೌಲ್ ಯೂಸ್ ಮಾಡಿಕೊಂಡು ಚೆನ್ನಾಗಿ ನೀರಿನ ಒಟ್ಟಿಗೆ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಇರುವಂಥ ನೀರನ್ನು ಡ್ರೈನ್ ಔಟ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಸೊ ಇವಾಗ ಈ ಒಂದು ಸ್ಪಿನ್ನರ್ ಏನಿರುತ್ತೆ ಅದರಲ್ಲಿ ಸೊಪ್ಪನ್ನು ಹಾಕಿ ಈ ಬೌಲ್ ಒಳಗಡೆ ಇಡ್ತಾ ಇದ್ದೀನಿ. ಈ ಬೌಲಲ್ಲಿ ಸೊಪ್ಪಲ್ಲಿರುವಂಥ ಎಕ್ಸ್ಟ್ರಾ ವಾಟರ್, ಪೆಸ್ಟಿಸೈಡ್ಸ್ ಹಾಗೆ ಸಾಯಿಲ್ ಇದೆಲ್ಲ ಬಂದ್ಬಿಡುತ್ತೆ ಅಂತ ಹೇಳ್ಬೋದು. ಸೊ ಲಿಡ್ ಕ್ಲೋಸ್ ಮಾಡಿ ಒಂದು 10ರಿಂದ 15 ಟರ್ನ್ ಇದನ್ನು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಬೇಕು. ಸೊ ನಿಮಗೆ ಯಾವಾಗ ಆಗಿದೆ ಅಂತ ಅನಿಸುತ್ತೋ ಆವಾಗ ಸ್ಟಾಪ್ ಬಟನ್ ಪ್ರೆಸ್ ಮಾಡಿ. ಸೊ ನೀವು ಇನ್ಸ್ಟೆಂಟಾಗಿ ನೋಡ್ಬೋದು, ಆಚೆ ಕಡೆ ಔಟರ್ ಬೌಲ್ ಏನಿದೆ ಅದರಲ್ಲಿ ವಾಟರ್ ಕಲೆಕ್ಟ್ ಆಗ್ತಾಯಿದೆ, ನೀವೇ ನೋಡ್ಬೋದು. ಸೊ ನೋಡಿ, ಸೊಪ್ಪಲ್ಲಿರುವಂಥ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗಿ ಡ್ರೈನ್ ಔಟ್ ಆಗಿದೆ. ಸೊ ನೋಡಿ, ಔಟರ್ ಬೌಲಲ್ಲಿ ಸ್ವಲ್ಪ ಮಡ್ ಹಾಗೇನೆ, ಅಂದರೆ ಮಣ್ಣು ಜೊತೆಗೆ ಸ್ವಲ್ಪ ಎಕ್ಸೆಸ್ ವಾಟರ್ ಏನಿತ್ತು ಅದು ಕಂಪ್ಲೀಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇದೇ ಥರ ಸೊಪ್ಪು ತರಕಾರಿಗಳನ್ನ ಡ್ರೈ ಮಾಡೋದಕ್ಕೆ, ಸಲಾಡ್ಗೆ ಯೂಸ್ ಮಾಡೋದಕ್ಕೆ ಇದು ಬೆಸ್ಟ್ ಪ್ರಾಡಕ್ಟ್. ಇದರ ಹೆಸರೇ ಸಲಾಡ್ ಸ್ಪಿನ್ನರ್ ಅಂತ ಹೇಳಿ. ತುಂಬ ಯೂಸ್ಫುಲ್ ಆಗುತ್ತೆ ಕಿಚನ್ಗೆ. ಯಾರೆಲ್ಲ ಡಯಟ್ ಮಾಡ್ತಿರ್ತೀರಾ, ಹಾಗೆ ವರ್ಕಿಂಗ್ ಇರ್ತೀರಾ, ಟೈಮ್ ಇಲ್ಲ, ತುಂಬ ಬೇಗ ಏನಾದರೂ ಬೇಕು ಅನ್ನೋರಿಗೆ ಈ ಥರ ಮಾಡ್ಕೋಬೋದು. ಸೊ ಹೋಪ್ ಈ ಪ್ರಾಡಕ್ಟ್ ನಿಮ್ಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ.
ಸೊ ಎಕ್ಸಾಮ್ಸ್ ಎಲ್ಲ ಇರೋದ್ರಿಂದ ಯಶು ಸ್ವಲ್ಪ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ಅವ್ನ ರುಟೀನ್ ಎಲ್ಲ ಮುಗಿಸ್ಕೊಂಡು ಓದೋಕೆ ಕೂತ್ಕೋತಾನೆ. ಸೊ ಓದೋಕ್ಕೆ ಮುಂಚೆ ಅಂದರೆ ನಾನು ಮುಂದೆ ಇರಬೇಕು ಅಟ್ ಎನಿ ಕಾಸ್ಟು, ಇಲ್ಲಾಂದರೆ ಒಂದು ಸ್ವಲ್ಪ ಚೀಟಿಂಗ್ ಎಲ್ಲ ಮಾಡ್ತಾನೆ, ಮಕ್ಳಂದ್ಮೇಲೆ ಮಾಡೇ ಮಾಡ್ತಾರಲ್ಲ. ಸೊ ಓದೋಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ 108 ಸರಿ ಹಯಗ್ರೀವ ಮಂತ್ರ ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನು ಹೇಳ್ತಾನೆ. ಸೊ ಇದರಿಂದ ಓದಿನ ಕಡೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ, ಜೊತೆಗೆ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ ಅನ್ನೋದು ನಂಬಿಕೆ. ಬಟ್ ನಾವು ಅದನ್ನು ಮಾಡ್ತೀನಿ, ನಾನು ಕೂಡ ದೇವ್ರನ್ನೆಲ್ಲ ನಂಬೋದ್ರಿಂದ ಸೊ ಅದನ್ನು ಕೂಡ ಮಾಡಿಸ್ತೀನಿ. ಜೊತೆಗೆ ಹಯಗ್ರೀವ ಸ್ವಾಮಿ ಅವರು ಸರಸ್ವತಿಯ ಗುರುಗಳಂತೆ. ಸೊ ಅದರಿಂದ ಆ ಮಂತ್ರ ಜಪ ಮಾಡೋದ್ರಿಂದ ಓದಿನ ಕಡೆ ಹೆಚ್ಚು ಕಾನ್ಸಂಟ್ರೇಷನ್ ಆಗಲಿ, ಚೆನ್ನಾಗಿ ಓದೋದಾಗಲಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇವಾಗ ಯಶು ಕೂಡ ಮಂತ್ರ ಎಲ್ಲ ಹೇಳಿ ಮತ್ತು ಇವಾಗ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾನೆ. ಸೊ ಸಾಯಂಕಾಲನೇ ಎಲ್ಲ ಓದಿಸಿರ್ತೀನಿ, ಬೆಳಗ್ಗೆ ಎದ್ದು ಒಂದ್ಸರಿ ರಿವೈಸ್ ಮಾಡ್ಕೋತಾನೆ. ರಿವೈಸ್ ಮಾಡಿಕೊಂಡು ಆಮೇಲೆ ರೆಡಿಯಾಗಿ ಸ್ಕೂಲ್ಗೆ ಹೊರಡೋದು. ಸೊ ಅವ್ನು ಮುಂದೆನೇ ಕುತ್ಕೋಬೇಕಾಗಿರೋದ್ರಿಂದ ನೈಟ್ ಆಗಲಿ ಬೆಳಗ್ಗೆ ಆಗಲಿ ಮುಂದೆನೇ ಕುತ್ಕೋಬೇಕಾಗಿರೋದ್ರಿಂದ ಆದಷ್ಟು ನನ್ನ ಕೆಲಸಗಳನ್ನ ಫ್ರೀ ಟೈಮಲ್ಲಿ ಅಂದರೆ ಅವ್ನು ಇಲ್ಲದೇ ಇರುವಾಗ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಎಕ್ಸಾಮ್ ಅಲ್ವಾ, ಸೊ ಅವತ್ತಿಂದ ಅವತ್ತು ಕವರ್ ಮಾಡಿಲ್ಲ ಅಂದರೆ ಅಲ್ಲಿ ಅವ್ನು ಏನೂ ಬರೆಯೋಕ್ಕೆ ಸಾಧ್ಯ ಆಗಲ್ಲ. ಸೊ ಇನ್ನೊಂದು ಏನಂದರೆ ನಾನು ಟೈಪ್ ಮಾಡಿ ಅಥವಾ ಬರೆದು ಕ್ವೆಶನ್ ಆ್ಯಂಡ್ ಆನ್ಸರ್ನ ಮನೆಯಲ್ಲೇ ಎಕ್ಸಾಮ್ ಥರ ಬರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ that ಅವನಿಗೂ ಕೂಡ ಏನು ಬರೆದಿದೆ ಏನು ಬರೆದಿಲ್ಲ ಅನ್ನೋದು ಮೆಮೊರಿಲಿ ಉಳಿಯುತ್ತೆ ಅಂತ ಹೇಳಿ. ಸೊ ಇದೆಲ್ಲದರಿಂದ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗತ್ತೆ ನನಗೆ, ನನ್ನ ಕೆಲಸದ ಕಡೆಗಾಗಲಿ, ಯಶು ಕಡೆಗಾಗಲಿ, ಮನೆ ಕಡೆಗಾಗಲಿ, ಶಾಪ್ ಕಡೆಗಾಗಲಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಅಂತಲೇ ಹೇಳ್ಬೋದು. ಸೊ ಇನ್ನೇನು ಆಲ್ಮೋಸ್ಟ್ ಎಕ್ಸಾಮ್ ಇನ್ನು ಒಂದೆರಡು ಇರ್ಬೋದು, ಮುಗೀತು. ಈ ವ್ಲಾಗ್ನ ನಾನು ಒಂದು ವೀಕ್ ಹಿಂದೆಯೇ ರೆಕಾರ್ಡ್ ಮಾಡಿರೋದು. ಸೊ ನಿಮ್ಮ ಮಕ್ಕಳಿಗೆಲ್ಲ ಮಿಡ್ ಟರ್ಮ್ ಎಕ್ಸಾಮ್ ಆಯಿತಾ? ಆಗಿದ್ದರೆ ಇನ್ನೂ ಒಂದೆರಡು ಮೂರು ಇರ್ಬೋದು, ನಮ್ಮ ಯಶುಗೂ ಇನ್ನು ಎರಡಿದೆ ಇವತ್ತಿಗೆ. ಸೊ ಎಲ್ಲ ನಿಮ್ಮ ಎಕ್ಸ್ಪೀರಿಯೆನ್ಸು ನಿಮ್ಮ ಮಕ್ಳ ಜೊತೆ ಹೇಳ್ಕೊಟ್ಟು ಹೇಳ್ಕೊಟ್ಟು ನಮಗೆ ತಲೆ ಕೆಟ್ಟೋಗ್ಬಿಡುತ್ತಲ್ಲ, ಅದನ್ನೆಲ್ಲ ಶೇರ್ ಮಾಡಿ. ಸೊ ನಮ್ಮ ಯಶುನ ಕೇಳಿ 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 ನನಗೆ ಒಂಥರ ತಲೆನೇ ನೋವು ಬಂದ್ಬಿಡುತ್ತೆ ಅಷ್ಟು. ನಾನೇ ಕೋಮಾಗೆ ಹೋಗ್ಬಿಡ್ತೀನೇನೋ ಅನ್ನೋಂಗೆ ಆಗೋಗ್ಬಿಡುತ್ತೆ ಹೇಳ್ಕೊಟ್ಟು ಹೇಳ್ಕೊಟ್ಟು. ಮತ್ತು ನಾನೇನಂದರೆ ಒಂದು ಸ್ವಲ್ಪ ಟೈಮ್ ಕೊಡ್ತೀನಿ, ಅಂದರೆ ಈ ಚಾಪ್ಟರು 10 ಮಿನಿಟ್ಸಲ್ಲಿ ಮುಗಿಬೇಕು, ಅಂದರೆ ಪ್ರೀವಿಯಸ್ ಓದಿದರೆ 10 ಮಿನಿಟ್ಸ್, ಇಲ್ಲಾಂದರೆ ಹಾಫ್ ಆನ್ ಅವರ್, ಆ ಥರ ಟೈಮಿಂಗ್ಸ್ ಕೊಡ್ತೀನಿ. ಸೊ ಆ ಟೈಮಿಂಗ್ಸಲ್ಲಿ ಅವನು ಓದಿ ಹೇಳಬೇಕು ನನಗೆ, ಇಲ್ಲಾಂತಂದರೆ ಒದೆ ಬೀಳುತ್ತೆ ಅಂತ ಆ ಥರ ಸ್ವಲ್ಪ ಹೆದ್ರಿಸ್ಬಿಟ್ಟು ಹೇಳ್ಕೊಡ್ತೀನಿ. ಸೊ ಇಲ್ಲಾಂದರೆ ಕಲಿಯಲ್ಲ. ಅದರಲ್ಲೂ ಗಂಡು ಮಕ್ಕಳು ಕೇರೇ ಮಾಡಲ್ಲ. ನಮ್ಮ ಯಶು ಫಸ್ಟ್ ಹೆಂಗಿದ್ದ, ಇವಾಗ ಹೆಂಗೆ ಚೇಂಜ್ ಆಗಿದ್ದಾನೆ ಅಂತ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ. ಸೊ ಮೊದಲೆಲ್ಲ ನೀಟಾಗಿ ಹೇಳಿದ ಕೆಲಸ ಮಾಡೋನು, ಬಟ್ ಇವಾಗ ಸ್ವಲ್ಪ ಆಟದ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಏನಂತಾರೆ ಚೀಟಿಂಗ್ ಎಲ್ಲ ಮಾಡ್ತಾನೆ. ಸೊ ಅದಕ್ಕೆ ಆದಷ್ಟು ಟೈಮಿಂಗ್ಸ್ ಕೊಡ್ತೀನಿ, half an hour, 15 minutes, 10 minutes ಆ ಥರ. ಅದು ಒಂದು ಹೇಳ್ಬಿಡ್ಬೇಕು ಅವನು, ಇಲ್ಲಾಂದರೆ ಚೆನ್ನಾಗಿ ಇಟ್ಕೊಂಡು ಹೊಡಿತೀನಿ. ಸೊ ಈ ಥರ ನಾನು ಹೇಳ್ಕೊಡೋದು ಅವನಿಗೆ.
So friends, welcome back. ನಾನು ಈ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಾಯಿತು? ಕೊಡಿಲಿ. ಸುಬ್ಬುಗೆ ಸ್ನಾನ ಮಾಡಿಸಿದ್ರು ಕಷ್ಟ, ಮಾಡಿಸಿಲ್ಲ ಅಂದರೂ ಕಷ್ಟ, ಸುಮ್ಮನೆ ಇದ್ರೂ ಕಷ್ಟ, ಊಟ ಮಾಡಿಸಿದ್ರು ಕಷ್ಟ. ಯಪ್ಪ ಯಪ್ಪ. ಆಟ ಆಡ್ತೀಯಾ? ಓಯ್, ಆಟ ಆಡ್ತೀಯಾ? ಚುಬ್ಬ, ಆಟ ಆಡ್ತೀಯಾ? ಓಕೆ. ಓ, ಹಿಂಗಂತ. ಬಾಯ್ಲಿ.
ಬಾಯ್.
ಬಾಯ್ ಅಲ್ಲ, ಕಿಸ್ಕೊಬಿಡು. ಮಮ್ಮು ತಿಂದ?
ಮಮ್ಮು.
ತಿಂದ?
ಮಮ್ಮು.
ಏನು ತಿಂದೆ ಮಮ್ಮು?
ಮಮ್ಮು.
ಯಾರು ತಿನ್ಸಿದ್ದು?
ಹಾಲು.
ಹಾಲು ಕುಡ್ದಾ? ಯಾರು ತಿನ್ಸಿದ್ದು? ಬೂವ ತಿನ್ಸಿದ್ಯಾ?
ಅಜ್ಜಿ.
ಅಜ್ಜಿ. ಅಜ್ಜಿ ಬೂವ ತಿನ್ಸಿದ್ದು. ನಿಂಗೆ ಹಾಲಿಚ್ಚ ಅನು.
ಅನು.
<laughs> ನಾನೇ ಹೇಳ್ಕೊಟ್ಬಿಡ್ತೀನಿ, ಅವ್ನು ಬೇರೆ ನಾನು ಹೇಳೋಕ್ಕಿಂತ.
ಪ ಪ.
ಪಪ್ಪ ಅಂತ ಹೇಳ್ತಾನೆ ಯಾವಾಗಲೂ, ಅದಕ್ಕೆ ನಾನು ಅನು ಅಂತ ಹೇಳ್ಕೊಟ್ಬಿಡ್ತೀನಿ. ಯಾರಿಚ್ಚ ಚುಬ್ಬುಗೆ? ಅನು.
ಮಾಮು ಮಾಮು.
ಮಾಮು ತಂದ್ಕೊಡ್ತೀನಿ ಆಮೇಲೆ. ಬಾಳೆಹಣ್ಣ ಮಾಮು ಅನ್ನೋದು. ಬಾಳೆಹಣ್ಣು ಬೇಕು. ಸೊ ಎಸ್, ಪಪ್ಪ ಹೋಯ್ತಿಲ್ಲ. ಯಾರು ಬೇರೆ, ಯಾರು ಬೇರೆಮ್ಮ, ಯಾರು ಬೇರೆ, ಪಪ್ಪ ಅಲ್ಲ. ಪಪ್ಪ ಇಲ್ಲಿ ಒಳಗಡೆ ಐತೆ ನೋಡು. ಅವರಪ್ಪ ಹೋಯ್ತವ್ರೆ ಅದಕ್ಕೆ. ಸೊ ಇದು ಟ್ಯಾಬ್ಲೆಟ್ಸ್ ಬಗ್ಗೆ ಕೇಳ್ತಾ ಇದ್ರಿ, ಬ್ರಾಹ್ಮಿ ಟ್ಯಾಬ್ಲೆಟ್ಸ್ ಬಗ್ಗೆ. ನಾ ಯಶುಗೆ ಇದೇ ಕೊಡೋದು. Himalaya Pure Herbals Brahmi Mind Wellness tablets. ಇದರಲ್ಲಿ ಒಂದು ಬಾಕ್ಸಲ್ಲಿ 60 ಟ್ಯಾಬ್ಲೆಟ್ಸ್ ಇರುತ್ತೆ. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಒಂದೊಂದು, ಅಂದರೆ ಎರಡು ಟೈಮ್ ಕೊಡೋಕ್ಕೆ ಸಜೆಸ್ಟ್ ಮಾಡ್ತಾರೆ, ಬಟ್ ನಾನು ಬೇಡ, ಒಂದೇ ಸಾಕು ಅಂತೇಳಿ one time at a day ಕೊಡ್ತೀನಿ. ಒಂದು ದಿನಕ್ಕೆ ಒಂದೇ ಸರಿ ಕೊಡೋದು. ಅದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಮಾತ್ರೆ ಕೊಟ್ಬಿಟ್ಟು ಸ್ಕೂಲ್ಗೆ ಕಳಿಸ್ತೀನಿ ಅಷ್ಟೇ. ಸೊ ಸುಮಾರು ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ ಇದನ್ನು ನಾನು. ಪರವಾಗಿಲ್ಲ, ಅಂದರೆ ಮೆಮೊರಿ ಇಂಪ್ರೂವ್ ಆಗುತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಸೊ ನಿಮಗೇನಾದರೂ ಇದು ಬೇಡ ಅಂದರೆ ಬ್ರಾಹ್ಮಿ ಸೊಪ್ಪುಗಳು ಹಳ್ಳಿಗಳ ಕಡೆ ತುಂಬ ಸಿಗುತ್ತೆ, ನಮ್ಮೂರಲ್ಲೂ ಸಿಗುತ್ತೆ. ಬಟ್ ಡ್ರೈ ಮಾಡಿ ಪೌಡ್ರ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ ನನಗೆ. ಸೊ ಅದಕ್ಕೆ ಈ ಟ್ಯಾಬ್ಲೆಟ್ಸ್ ಕೊಡ್ತೀನಿ. ಇದು ಈ ಥರ ಇರುತ್ತೆ ನೋಡಿ, ಈ ಥರ ಇರುತ್ತೆ ಹರ್ಬಲ್ ಟ್ಯಾಬ್ಲೆಟ್ಸ್. ಇದ್ರಲ್ಲಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಸೊ ಬೇರೆ ಬೇರೆ ಬ್ರ್ಯಾಂಡು ಸಿಗುತ್ತೆ, ಬಟ್ ನಾನು ಆವಾಗಿಂದ ಹಿಮಾಲಯ ಬ್ರ್ಯಾಂಡೇ ಕೊಡೋದು. ಸೊ ಜೊತೆಗೆ ಈ ಬ್ರಾಹ್ಮಿ ಸೊಪ್ಪೇನಿರುತ್ತೆ ಅದನ್ನು ಬಿಸಿಲಲ್ಲಿ, ಎಳೆ ಬಿಸಿಲಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿ, ಅದು ಪುಡಿನ ಸ್ವಲ್ಪ ಜೇನುತುಪ್ಪದ ಜೊತೆಗೆ ಕೂಡ ಕೊಟ್ಟರೆ ಜ್ಞಾಪಕ ಶಕ್ತಿ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಬಟ್ ನಂಗೆ ಅದು ಕಿತ್ತಿ ಒಣಗಿಸಿ ತೊಳೆದು ಅದೆಲ್ಲ ಮಾಡೋಕ್ಕೆ ದೇವರಾಣೆ ಟೈಮ್ ಇಲ್ಲ. ಸೊ ಅದಕ್ಕೆ ನಾನು ಟ್ಯಾಬ್ಲೆಟ್ಸೇ ಅವಾಗಿಂದ ಕೊಡ್ತಾಯಿದ್ದೀನಿ, ಇವಾಗಲೂ ಇದೆ ಕಂಟಿನ್ಯೂ. ಏನು ಸೈಡ್ ಎಫೆಕ್ಟ್ಸ್ ಅಂತೂ ಏನಿಲ್ಲ ಇದರಲ್ಲಿ. ಮಕ್ಳಿಗೆ ಕೊಡ್ಬೋದು, 5 ಇಯರ್ಸ್ ಎಬವ್ ಮಕ್ಳಿಗೆ ಕೊಡ್ಬೋದು. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಜನ ರಿಪೀಟೆಡ್ಲಿ ಕೇಳ್ತಾಯಿದ್ರಿ, ಬಟ್ ನಂಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ಅಷ್ಟೇ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.